Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ಏನಂತಂದರೆ, ಫಸ್ಟ್ ಟೈಮ್ ನಾನು ಸಿಮೆಂಟ್ ಪಾಟನ್ನು ಮಾಡಿದ್ದೀನಿ. ಅದರ ಎಕ್ಸ್ಪೀರಿಯನ್ಸನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ವರ್ಷದ ಹಿಂದೆ ಇನ್ನೂ ಈ ಸಿಮೆಂಟ್ ಪಾಟ್ ಎಲ್ಲ ಮಾಡುವಂಥ ವೀಡಿಯೋಸ್ಗಳು ಯೂಟ್ಯೂಬಲ್ಲಿ ಬರ್ತಾ ಇದೆ. ನಾನು ಕೂಡ ತುಂಬ ವರ್ಷದಿಂದ ನೋಡಿಕೊಂಡು ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಅಂತ ಇದ್ದದ್ದು, ಆದರೆ ನನಗೆ ಪುರ್ಸೊತ್ತು ಮಾತ್ರ ಆಗ್ತಾ ಇರಲಿಲ್ಲಾಗಿತ್ತು. ಈಗ ಮಳೆಗಾಲ ನೋಡಿ, ಕೆಲಸಗಳೇನು ಇರೋದಿಲ್ಲ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಸಿಮೆಂಟ್ ಪಾಟ್ ಮಾಡೋದನ್ನು ಟ್ರೈ ಮಾಡುವ ಅಂತ ಹೇಳಿ ಒಂದು ಪ್ಯಾಟರ್ನಲ್ಲಿ ಟ್ರೈ ಮಾಡಿದ್ದೀನಿ. ಮತ್ತು ನನಗೆ ಗಾರ್ಡನ್ ಇಂಟ್ರೆಸ್ಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ ನೋಡಿ, ಅದಕ್ಕೆ ಪಾಟ್ಗಳೆಲ್ಲ ತುಂಬ ಬೇಕಾಗ್ತೇ ಇರ್ತದೆ. ಮತ್ತು ಅಂಗಡಿಯಿಂದ ಪಾಟ್ಗಳನ್ನ ತಂದ್ಕೊಳ್ಳೋದು ತುಂಬ ಅಮೌಂಟ್ ಬೇಕಾಗ್ತದೆ. ಮತ್ತು ಚಂದ ಚಂದ ಪಾಟ್ಗಳಿಗೆ ಅಮೌಂಟ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ, ಬಜೆಟ್ ಕೂಡ ತುಂಬ ಬೇಕಾಗ್ತದೆ. ಈ ಥರ ಅಂದರೆ ನಾವು ಬಜೆಟ್ ಫ್ರೆಂಡ್ಲಿ ಗಾರ್ಡನ್ನೆಲ್ಲ ಮಾಡಬೇಕು ಅಂತಂದರೆ ಈ ಥರ ಪಾಟ್ಗಳನ್ನೆಲ್ಲ ನಾವು ಮನೆಯಲ್ಲೇ ತಯಾರು ಮಾಡಿಕೊಂಡು ಗಾರ್ಡನ್ನ ಮಾಡ್ಕೋಬೋದು. ಇದಕ್ಕೆ ತುಂಬ ಬಜೆಟ್ ಅಂದರೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಬಜೆಟಿನ ಅವಶ್ಯಕತೆಯೂ ಇರೋದಿಲ್ಲ. ಒಂದು ಸರಿ ನಾವು ಕೆಲವೊಂದಿಷ್ಟು ಐಟಮ್ಗಳನ್ನೆಲ್ಲ ತಗೊಳ್ಬೇಕಾಗ್ತದೆ. ಅದನ್ನು ಬಿಟ್ಟರೆ ಆಮೇಲೆ ನಮಗೇನೆ ಅದು ಎಲ್ಲನೂ ಬಜೆಟು ರಿಕವರ್ ಆಗ್ತಾ ಹೋಗ್ತದೆ. ಹಾಗಾಗಿ ತುಂಬ ಈಸಿ ಇದೆ. ನಾನು ಅಂದರೆ ಕೆಲವೊಂದು ವೀಡಿಯೋಸ್ಗಳನ್ನೆಲ್ಲ ನೋಡಿದವಾಗ ತುಂಬ ಈಸಿ ಇದು, ತುಂಬ ಈಸಿ ಇದೆ.
ಅಂದರೆ
ಆರಾಮಾಗಿ ನಾವು ಒಂದು ಹತ್ತು ನಿಮಿಷದೊಳಗಡೆ ಪಾಟ್ ಮಾಡ್ಬೋದು ಅಂತ ಅಂದ್ಕೊಳ್ಳೋದು. ಆದರೆ ಇದು ವೀಡಿಯೋಸ್ಗಳಲ್ಲಿ ನೋಡೋದಕ್ಕಿಂತ ನಾವು ಮತ್ತೆ ಇಲ್ಲಿ ಪ್ರಾಕ್ಟಿಕಲಾಗಿ ಮಾಡೋದಕ್ಕೂ ತುಂಬ ಚೇಂಜಸ್ ಇರುತ್ತೆ. ಹಾಗೆ ನನಗೂ ಕೂಡ ಕೆಲವೊಂದಿಷ್ಟು ಎಕ್ಸ್ಪೀರಿಯನ್ಸ್ ಎಲ್ಲ ಆಯ್ತು ಈ ಪಾಟ್ಗಳನ್ನ ಮಾಡುವಾಗ, ಅದನ್ನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ಕೊಳ್ಳೋದು. ಹಾಗೆ ನೀವು ಯಾರಾದ್ರು ಇದೇ ಥರ ಪಾಟ್ಗಳನ್ನೆಲ್ಲ ಮಾಡೋರಿದ್ದರೆ ನನಗೂ ಕೂಡ ತಿಳಿಸಿ ಆಯಿತಾ. ಇನ್ನೂ ತುಂಬ ಡಿಸೈನಲ್ಲೆಲ್ಲ ಮಾಡಬೇಕು ಅಂತ ಇದ್ದೀನಿ. ಇದು ಫಸ್ಟು ಟ್ರಯಲ್ ಮಾಡಿದ್ದು ಹೇಗಿರುತ್ತೆ ಅಂತ ಅಂದ್ಬಿಟ್ಟು ವರ್ಕೌಟ್ ಆಗಿದೆ. ಇನ್ನು ಮುಂದೆ ಬೇರೆ ಬೇರೆ ಪ್ಯಾಟರ್ನಲ್ಲಿ ಎಲ್ಲನೂ ಸಿಮೆಂಟ್ ಪಾಟ್ಗಳನ್ನೆಲ್ಲ ಮಾಡಿಕೊಂಡು ಗಿಡಗಳನ್ನ ನೆಡ್ತಾ ಇರೋದಷ್ಟೇ. ಹಾಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಪಾಟ್ ಮಾಡಲಿಕ್ಕೆ ಬೇಕಾದಂಥ ವಸ್ತುಗಳು ಏನಂತಂದರೆ, ನಾವು ಯಾವ ಅಳತೆಯಲ್ಲಿ ಅಂದರೆ ಯಾವ ಶೇಪಲ್ಲಿ ಮಾಡ್ಕೊಂತೀವಿ ಅಂತ ಆ ಗಾತ್ರದ ಪಾತ್ರೆಯನ್ನು ತಗೊಳ್ಬೇಕು. ಹಾಗೆ ಅದನ್ನು ಕರೆಕ್ಟಾಗಿ ನಿಲ್ಲಿಸೋದಕ್ಕೆ ಒಂದು ಸ್ಟ್ಯಾಂಡ್ ಥರ ಇರಬೇಕು. ಅದಾದ ನಂತರ ಕೆಳಗಡೆಗೆ ಒಂದು ಪ್ಲಾಸ್ಟಿಕ್ ಕವರ್ ಆಗಲಿ ಅಥವಾ ಒಂದು ಕಾರ್ಡ್ ಬೋರ್ಡ್ ಈ ಥರದ ಒಂದು ಅಡಿಯಲ್ಲಿ ಇಡಬೇಕು. ಆಮೇಲೆ ಬಟ್ಟೆ ಏನು ಬೇಕಾಗ್ತದೆ, ಆಮೇಲೆ ಕತ್ರಿ ಬೇಕಾಗ್ತದೆ, ಸಿಮೆಂಟ್, ನೀರು, ಆಮೇಲೆ ಸಿಮೆಂಟ್ ಕರಡೋದಕ್ಕೆ ಒಂದು ಪಾತ್ರೆ ಬೇಕಾಗ್ತದೆ, ಅಂದರೆ ಬಕೆಟು, ಟಬ್ ಈ ಥರದ್ದು ಬೇಕಾಗ್ತದೆ. ಅದಾದಮೇಲೆ ಸಿಮೆಂಟನ್ನು ರಫ್ ಮಾಡೋದಕ್ಕೆ ಬ್ರಷ್ ಬೇಕಾಗ್ತದೆ, ಆಮೇಲೆ ಪೇಂಟಿಂಗ್ ಬೇಕಾಗ್ತದೆ. ಇದಿಷ್ಟು ಕಂಪಲ್ಸರಿ. ಅದನ್ನು ಬಿಟ್ಟರೆ ಮತ್ತೆ ಕೈಗೆ ಗ್ಲೌಸ್ ಬೇಕಿದ್ರೂ ನಾವು ತಗೊಳ್ಬಹುದು. ಹಾಗೆ ಇವಾಗ ನಾನು ಎಂತ ಹೇಳಿ ಅಲ್ಯೂಮಿನಿಯಂ ಪಾತ್ರೆಯಿಂದ ಮಾಡ್ತಾ ಇರೋದು ಇವತ್ತಿನ ಕ್ರಾಫ್ಟ್ ಬಂದು. ಅಲ್ಯೂಮಿನಿಯಂ ಪಾತ್ರೆ ಇಟ್ಟು ಅದ್ರ ಒಳಗಡೆಗೆ ಒಂದು ನೋಡಿದ್ರಲ್ಲ ನೀವು, ನಾವು ಒಂದು ಕ್ಯಾನ್ ಮೇಲ್ಗಡೆಗೆ ಅಲ್ಯೂಮಿನಿಯಂ ಪಾತ್ರೆಗೆ ಒಂದು ಕವರ್ ಹಾಕಿ ಅದನ್ನು ಉಲ್ಟ ಹಾಕಿ ಈ ಥರ ಶೇಪ್ ಮಾಡಿದ್ದು. ಆಮೇಲೆ ಕೆಳಗಡೆಗೆ ಒಂದು ಕಾರ್ಡ್ಬೋರ್ಡನ್ನು ಇಟ್ಟಿದೆ. ಆಮೇಲೆ ಇದು ಬಂದು ದಾದನ ಬನಿಯನ್ ಐತೆ, ವೆಲ್ವೆಟ್ ಥರ ಉಂಟು ಇದು, ಒಳ್ಳೆ ದಪ್ಪನೂ ಇದೆ.
ಮತ್ತು ತುಂಬ ಗಟ್ಟಿ ಇದೆ ಈ ಬಟ್ಟೆ, ಆದಷ್ಟು ನಾವು ಗಟ್ಟಿ ಮತ್ತು ದಪ್ಪ ಇರುವಂಥ ಬಟ್ಟೆಯನ್ನು ತಗೊಳ್ಬೇಕಾಗ್ತದೆ. ಆಮೇಲೆ ಯಾವ ಶೇಪ್ ಬೇಕೋ ಆ ಥರ ಶೇಪನ್ನು ಕೊಟ್ಕೋಬೋದು. ನಂದು ನೋಡಿ, ನಾನು ಸ್ಟಾರ್ಟಿಂಗ್ ಮಾಡಿದ್ದು ಒಂದು ಶೇಪ್ ಆದರೆ ಲಾಸ್ಟಲ್ಲಿ ಬಂದಿದ್ದು ಇನ್ನೊಂದು ಶೇಪ್ ಆಗಿದೆ. ಅದು ಸ್ವಲ್ಪ ಬಟ್ಟೆ ಒದ್ದೆ ಕೂಡ ಇದೆ ಒಂದು ಸೈಡಲ್ಲಿ ನೋಡಿ, ಅದೆಂತ ಮತ್ತು ಡಿಸೈನ್ ಅಂತ ಕೇಳೂರಿ ಅಲ್ಲ, ಸ್ವಲ್ಪ ಒದ್ದೆ ಆಗಿರೋದು ಅದು. ಆಮೇಲೆ ನಂದೊಂದು ಸ್ವಲ್ಪ ಪಶ್ ಇವಾಗ ಮಿಸ್ಟೇಕ್ ಆಗಿದೆ ಅಂತಂದರೆ ಸಿಮೆಂಟ್ ಸ್ವಲ್ಪ ಉಂಡೆ ಉಂಡೆ ಆಗಿಬಿಟ್ಟಿತ್ತು ಅಲ್ಲಲ್ಲಿ. ನಾನು ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಮಾಡಿದರೆ ಚೆನ್ನಾಗಿರ್ತಿತ್ತು. ಹಾಗಾಗಿ ಟಚಪ್ ಸ್ವಲ್ಪ ರಫ್ ಥರ ಬಂದಿದೆ, ಬಾಕಿ ಎಲ್ಲನೂ ಒಳ್ಳೆಯದಾಗಿದೆ. ಆಮೇಲೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ನಾವು ನೀರು ಹೋಗೋದಕ್ಕೆ ತೂತೆಲ್ಲನೂ ಮಾಡ್ಕೋಬೇಕು. ಆಮೇಲೆ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಂತ ಎಂತ ಹೇಳಿ ಸಿಮೆಂಟ್ನ ಪೇಸ್ಟನ್ನು ಮಾಡ್ಕೋಬೇಕು. ಈ ಥರ ನೀರಲ್ಲಿ ಕರಡ್ಬಿಟ್ಟು ನಾವು ಕೈಗೆ ಒಂದು ಗ್ಲೌಸ್ ಹಾಕೊಂಡ್ರೆ ಒಳ್ಳೆಯದು. ನಾನಿವಾಗ ಫಸ್ಟ್ ಮಾಡ್ತಾ ಇರೋದು ಟ್ರಯಲ್ ಆಗಿತ್ತಲ್ಲ, ಗ್ಲೌಸನ್ನು ತಗೊಂಡ್ಲಿಲ್ಲಾಗಿದೆ. ಒಂದೆರಡು ದಿನ ಬಿಟ್ಟು ನಾನು ಗ್ಲೌಸನ್ನು ತಗೊಂಡು ಬಂದಿದ್ದೀನಿ. ಆ ಕ್ಲಿಪ್ಪಿಂಗ್ ಕೂಡ ಲಾಸ್ಟಿಗೆ ನೀವು ನೋಡ್ತೀರಾ. ಆಮೇಲೆ ಸಿಮೆಂಟನ್ನೆಲ್ಲ ಈ ಥರ ಕರಡಬೇಕು ನೋಡಿ. ಸಿಮೆಂಟ್ ಸ್ವಲ್ಪ ಕಾಳು ಕಾಳು ಥರ ಉಂಟು ಪೇಸ್ಟಲ್ಲಿ. ನನಗೆ ಫಸ್ಟು ಆ ಐಡಿಯಾ ಬಂದೇ ಇಲ್ಲಾಗಿತ್ತು. ಆಮೇಲೆ ಲಾಸ್ಟಲ್ಲಿ ಗೊತ್ತಾಯಿತು ನಾನು ಅಂದರೆ ಅಂತೇಳಿ ಫಿಲ್ಟ್ರ್ ಮಾಡಿ ಹಾಕಬೇಕಿತ್ತು ಸಿಮೆಂಟ್ ಪೌಡ್ರನ್ನು ಅಂತ ಅಂದ್ಬಿಟ್ಟು. ಆಮೇಲೆ ಇರಲಿ ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊಂಡ್ರಾಯಿತು ಅಂತ ಹೇಳಿ ಹಾಗೆ ಮಾಡಿದೆ. ಈ ಥರ ಬಟ್ಟೆಯನ್ನೆಲ್ಲ ಸಿಮೆಂಟಿನ ನೀರಲ್ಲಿ ಅದ್ದಿ ಆಮೇಲೆ ನಾವು ನಾವು ಏನು ಶೇಪನ್ನು ರೆಡಿ ಮಾಡ್ಕೊಂತಿರ್ತೀವಲ್ಲ ಅದ್ರ ಮೇಲ್ಗಡೆಗೆ ಹಾಕಬೇಕು. ನಾನು ಕೈಯಿಂದನೇ ಸಿಮೆಂಟ್ ಬಿಟ್ಟೆ. ಆಮೇಲೆ ಕೈಯೆಲ್ಲ ಫುಲ್ ಉರಿ ಉರಿ ಈ ಥರ ಆಗ್ತಾ ಇತ್ತು. ಅಂದರೆ ಗ್ಲೌಸ್ ಹಾಕೊಂಡ್ಲಿಲ್ಲಾಗಿನಲ್ಲ, ದಯವಿಟ್ಟು ಗ್ಲೌಸ್ ಹಾಕೊಂಡೆ ಸಿಮೆಂಟಿನ ಕೆಲಸವನ್ನು ಮಾಡಿ, ಇಲ್ಲ ಪಾಟ್ ಮಾಡುವಾಗೆಲ್ಲ. ಆಮೇಲೆ ಈ ಥರ ಇಟ್ಟು ನಾವು ಹಾಕೊಳ್ಳೋದು. ಬಟ್ಟೆನ ಒದ್ದೆ ಮಾಡ್ಕೊಂಡ್ರು ಅಡ್ಡಿಲ್ಲ, ಡ್ರೈ ಇಟ್ಕೊಂಡ್ರು ಅಡ್ಡಿಲ್ಲ. ಡ್ರೈ ಇಟ್ಕೊಂಡ್ರೆ ಸ್ವಲ್ಪ ಸಿಮೆಂಟಿನ ನೀರನ್ನು ಜಾಸ್ತಿಯಾಗಿ ಹಾಕಬೇಕಾಗ್ತದೆ. ಡ್ರೈ ಇಟ್ಕೊಂಡು ಅಂದರೆ ಒದ್ದೆ ಮಾಡ್ಕೊಂಡ್ರೆ ಅಷ್ಟೊಂದು ಸಿಮೆಂಟು ತೆಳು ಮಾಡ್ಕೋಬೇಕು ಅಂತೆಲ್ಲ ದಪ್ಪ ಇಡಬೇಕಾಗ್ತದೆ. ಆಮೇಲೆ ಈ ಥರ ಎಲ್ಲ ಹಾಕೋದು. ಈಗ ವಾಯ್ಸ್ ಓವರ್ ಮಾಡ್ತಿರುವಾಗಂತೂ ಜೋರು ಮಳೆನೇ ಇದೆ, ಸೌಂಡ್ ನಿಮಗೆ ಕೇಳಿಸಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಮತ್ತು ನಾನು ಫಾಟಿನ ಮಿಡಲ್ ನೀರು ಹೋಗೋದಕ್ಕೆ ಹೋಲ್ ಮಾಡಿದ್ನಲ್ಲ, ಅದು ಸ್ವಲ್ಪ ದೊಡ್ಡನಾಗಿದೆ, ಇನ್ನು ಸ್ವಲ್ಪ ಚಿಕ್ಕ ಇರಬೇಕಿತ್ತು ಹೋಲ್. ಅದು ಫಸ್ಟು ಟ್ರಯಲಲ್ಲಿ ಗೊತ್ತಾಗೋದಿಲ್ಲ ಎಷ್ಟು ದೊಡ್ಡ ಆಗ್ತದೆ ಸಣ್ಣ ಆಗ್ತದೆ ಅಂತೆಲ್ಲ. ಮಾಡ್ತಾ ಮಾಡ್ತಾ ಹೋದಾಗೆ ನಮಗೆ ಎಲ್ಲನೂ ಕೂಡ ಅಳತೆ ಸಿಗೋದಲ್ವಾ. ಹಾಗೆ ಆಮೇಲೆ ನಾವು ಬಟ್ಟೆಯನ್ನೆಲ್ಲ ಸಿಮೆಂಟಿನ ನೀರೆಲ್ಲ ಅದ್ದಿ ಈ ಥರ ಪಾತ್ರೆ ಮೇಲ್ಗಡೆಗೆ ಹಾಕಿ ಅದನ್ನೆಲ್ಲ ಚೆನ್ನಾಗಿ ನೀಟಾಗಿ ಅಂದರೆ ಲೈನ್ ಲೈನ್ ಬರೋ ಥರ ಸೆಟ್ ಮಾಡಬೇಕು. ಆ ಥರ ಸೆಟ್ ಮಾಡಾದ ನಂತರ ಮತ್ತೆ ಅದಕ್ಕೆ ಬ್ರಷಿಂದ ಟಚಪ್ ಮಾಡಬೇಕಾಗ್ತದೆ, ಸಿಮೆಂಟಿನ ದಪ್ಪ ಪೇಸ್ಟ್ ಮಾಡಿಕೊಂಡು. ನನ್ನ ಹತ್ರ ಬ್ರಷ್ ಕೂಡ ಅವತ್ತು ಕರೆಕ್ಟ್ ಇಲ್ಲಾಗಿತ್ತು, ಹಂಗಾಗಿ ಇದೊಂದು ಪೇಂಟ್ ಮಾಡೋದು ಈ ಥರ ರೋಲರ್ ಇತ್ತಾ, ಅದರಿಂದನೇ ಮಾಡ್ತಾ ಇದ್ದೆ. ಆಮೇಲೆ ಈ ಥರ ಎಲ್ಲ ಮಾಡಿದ್ದು ಈ ಥರ ಆಗಿದೆ ಲಾಸ್ಟಲ್ಲಿ ನೋಡಿ. ಬಾಕಿ ಎಲ್ಲನೂ ಚೆನ್ನಾಗಿ ಬಂದಿದೆ, ಅಂದರೆ ಒಳ್ಳೇದಾಗಿದೆ ಅಂತ ಅನಿಸ್ತಾ ಇದೆ ನನಗಂತೂ ನೋಡಿದ್ರೆ. ಫಸ್ಟ್ ಟೈಮ್ ಮಾಡಿರೋದಕ್ಕೆ ಇಷ್ಟು ಬಂದಿರೋದು ಸಾಕಲ್ವ ರಿಸಲ್ಟು. ಇನ್ನು ನೆಕ್ಸ್ಟ್ ಟೈಮೆಲ್ಲ ಚೆನ್ನಾಗಿ ಬರ್ತಾ ಹೋಗ್ತದೆ. ಆಮೇಲೆ ಇದು ಮಾರನೇ ದಿನ ನಾನು ಈಗ ಸಿಮೆಂಟಿಂದು ಏನೇ ನಾವು ಐಟಮ್ಗಳನ್ನೆಲ್ಲ ಮಾಡಿದವಾಗೆಲ್ಲ ನೀರನ್ನು ಕೊಡ್ತೀವಿ ನೋಡಿ, ನಾನು ಕೂಡ ಅದೇ ರೀತಿ ನೀರನ್ನು ಹಾಕೋದಿಕ್ಕೆ ಹೋದರೆ ಅದೇ ನೀರನ್ನು ಹಾಕಲೇಬಾರ್ದು. ನಾನು ಅಂದರೆ ಬಟ್ಟೆನ ಅದು ಫುಲ್ಲು ಒದ್ದೆಯಾಗಿರ್ತದೆ ನೋಡಿ ಸಿಮೆಂಟಿನ ಪೇಸ್ಟ್ ಮಾಡುವಾಗೆಲ್ಲ, ಹಾಗಾಗಿ ನೀರು ಹಾಕಿದ್ರೆ ಮತ್ತೆ ಮಿಸ್ಟೇಕ್ ಆಗಿಬಿಡ್ತದೆ, ಒಣಗೋದಿಕ್ಕೆ ವಾರಾನ್ಗಟ್ಲೆನೇ ಬೇಕಾಗ್ತದೆ.
ಹಾಗಾಗಿ ಈ ಬಟ್ಟೆಯ ಪಾಟ್ ಮಾಡುವಾಗ ನಾವು ಮತ್ತೆ ಮಾರನೇ ದಿನ ಅಥವಾ ಎರಡು ದಿನ ಬಿಟ್ಟು ನೀರನ್ನು ಕೊಡುವಂಥ ಅವಶ್ಯಕತೆ ಇರುವುದೇ ಇಲ್ಲ. ಅದು ಬಟ್ಟೆ ನೆಂದು ಅಲ್ಲೇನೆ ಗಟ್ಟಿ ಆಗ್ತದೆ. ಹಾಗಾಗಿ ಇದೊಂದು ಮಿಸ್ಟೇಕ್ ಆಯಿತು ನಂದು. ಮತ್ತೆ ನೀರು ಹಾಕಿ ವಾರಾನುಗಟ್ಟಲೆ ಕಾಯುವಾಗಾಯಿತು. ಆಮೇಲೆ ಪಾತ್ರೆನ ಬಿಡಿಸೋದಕ್ಕೆ ಒಂದು ಕಬ್ಬಿಣದ ರಾಡನ್ನು ಅಂದರೆ ಹೋಲ್ ಮಾಡಿದ್ನಲ್ಲ, ಅಲ್ಲಿ ಜಪ್ಪಿ ಜಪ್ಪಿ ತೆಗೆದೆ. ಅಂದರೆ ಪಾತ್ರೆನೂ ಕೂಡ ಸ್ವಲ್ಪ ಟೈಟ್ ಆದ ಥರ ಆಗಿತ್ತು. ಆಮೇಲೆ ಈಸಿಯಾಗೆ ಬಂತು, ಕಷ್ಟ ಏನಾಗಲಿಲ್ಲ. ಅಂದರೆ ಇನ್ನೊಂದು ಎರಡು ದಿನ ಒಣಗಿದ ನಂತರನೂ ತೆಗಿಬೋದಿತ್ತು. ಈಗ ನೋಡಿ ನೀರು ಹಾಕಿದ್ನೆಲ್ಲ ಮತ್ತಿಷ್ಟು ಒದ್ದೆಯಾಗಿ ಪಾಟ್ ಫುಲ್ ಎಲ್ಲ ಶೇಕ್ ಆಗೋ ಥರ ಆಗ್ಬಿಡ್ತು. ಅಯ್ಯೋ ಇದೆಂತ ಕತೆ ಅನ್ನೋ ಟೆನ್ಷನ್ ಬೇರೆ ಆಗೋಯ್ತು ಆವಾಗ. ಆಮೇಲೆ ಮತ್ತೊಂದಿಷ್ಟು ಸಿಮೆಂಟಿನ ದಪ್ಪ ಪೇಸ್ಟ್ ಮಾಡಿಕೊಂಡು ಮತ್ತೊಂದಿಷ್ಟು ರಫ್ ಮಾಡಿದೆ ಬ್ರಷಿಂದ. ಆಮೇಲೆ ಇದು ನಾಲ್ಕೈದು ದಿನ ಆಗಿತ್ತು, ಅಲ್ಲ ಎರಡನೇ ದಿನ ಆಗಿತ್ತು. ಆಮೇಲೆ ನಾನು ಗ್ಲೌಸ್ ಆಗಿರ್ಬೋದು, ಸಿಮೆಂಟ್ ರಫ್ ಮಾಡೋದಕ್ಕೆ ಬ್ರಷ್ಷು, ಪೇಂಟಿಂಗು ಹೀಗೆ ಎಲ್ಲನೂ ಕೂಡ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಅದರ ಬ್ಲಾಗ್ ಕೂಡ ಹಾಕಿದ್ದೆ ನಾನು. ಆಮೇಲೆ ಈ ಥರ ಪೇಸ್ಟನ್ನು ಮಾಡಿ ಚೆನ್ನಾಗಿ ಎಲ್ಲ ಕಡೆನೂ ಅಂದರೆ ಎಲ್ಲಿ ಸ್ವಲ್ಪ ಅಂದರೆ ಎಂತ ಹೇಳಿ ಸ್ವಲ್ಪ ಶೇಕ್ ಆಗೋ ಥರ, ಅಂದರೆ ಸ್ವಲ್ಪ ಎಲ್ಲೆಲ್ಲಿ ಎಂತ ಹೇಳಿ ನನಗೆ ಶಬ್ದನೇ ಬರ್ತಾ ಇಲ್ಲ, ಅಂದರೆ ಸ್ವಲ್ಪ ತೆಳುವ ಥರ ಎಲ್ಲ ಏನಿತ್ತು ನೋಡಿ ಫಾಟ್ ಜಾಗ, ಅಲ್ಲೆಲ್ಲನೂ ಸಿಮೆಂಟಿನ ಕವರ್ ಮಾಡಿದೆ ನಾನು ದಪ್ಪಕ್ಕೆ. ಆಮೇಲೆ ಕರೆಕ್ಟ್ ಆಯಿತು ಅದು. ಹಾಗಾಗಿ ಸಿಮೆಂಟ್ನ ಪೇಸ್ಟನ್ನು ಅಷ್ಟೇ ನಾವು ಈ ಥರ ಬ್ರಷಲ್ಲಿ ಮಾಡುವಾಗ ಸ್ವಲ್ಪ ದಪ್ಪ ಇಟ್ಟು ಅಲ್ಲಿ ಏನೇನೋ ಬಟ್ಟೆಯ ಸಂದು ಸಂದು ಹೋಲ್ಗಳೆಲ್ಲ ಇರ್ತದೆ ನೋಡಿ, ಅಲ್ಲೆಲ್ಲನೂ ದಪ್ಪ ಆಗಿ ಫಿಕ್ಸ್ ಮಾಡಬೇಕು. ಅಂದರೆ ಬ್ರಷಿಂದ ನಾವು ಕುಳಿಸ್ಬೇಕಾಗ್ತದೆ. ಟಚಪ್ ಮಾಡಿದ್ರೆ ಒಳ್ಳೆ ಗಟ್ಟಿಯಾಗಿ ಬರ್ತದೆ. ಒಂದು ನಾಲ್ಕೈದು ದಿನನಾದ್ರು ಬೇಕಾಗ್ತದೆ ಇದು ಈ ಪಾಟ್ ಒಣಗೋದಿಕ್ಕೆ. ಹಾಗೆ ನಂದು ವಾರಾನ್ಗಟ್ಲೆನೇ ಆಗಿದೆ, ಯಾಕೆಂತಂದರೆ ನಾನು ನೀರನ್ನೆಲ್ಲ ಹಾಕ್ಬಿಟ್ಟಿದ್ದೆ ನೋಡಿ ಮತ್ತೆ ಮಾರನೇ ದಿನ, ಹಾಗಾಗಿ ವಾರಾನ್ಗಟ್ಲೆನೇ ಆಗ್ಬಿಡ್ತು. ಸಂದು ಮೂಲೆಯಲ್ಲೆಲ್ಲ ಕರೆಕ್ಟಾಗಿ ನಾವು ಸಿಮೆಂಟ್ನ ಈ ಥರ ಪೇಸ್ಟ್ ಮಾಡಿ ಕುಳಿಸ್ಬೇಕು. ಹಾಗೆ ಮಾಡಿದರೆ ನಮ್ಗೆ ಲಾಸ್ಟಲ್ಲಿ ಪೇಂಟಿಂಗ್ ಮಾಡುವಾಗ್ಲೂ ಅಷ್ಟೇ ಚೆನ್ನಾಗಿ ಬರ್ತದೆ ನೋಡಿ. ಇದೆಲ್ಲನೂ ಆಗಿದ್ದು ಒಂದು ವಾರ ಆಗಿದೆ. ಆವಾಗ ಈ ಥರ ಗಟ್ಟಿಯಾಗಿ ರೆಡಿ ಆಯಿತು ಪಾಟು. ಆಮೇಲೆ ಪೇಂಟಿಂಗ್ ಮಾಡೋದಕ್ಕೆ ಹೋದ್ರಂತೂ ನನಗಂತೂ ತಾಸು ಗಟ್ಲೆನೇ ಆಯಿತು ಪೇಂಟಿಂಗ್ ಮಾಡೋದು. ಯಾಕೆಂತಂದರೆ ಅದು ಸಿಮೆಂಟನ್ನು ನಾನು ಫಿಲ್ಟ್ರ್ ಮಾಡಿ ಹಾಕ್ಲಿಲ್ಲಾಗಿದ್ದು ನೋಡಿ, ಫುಲ್ ರಫ್ ಆಗಿಬಿಟ್ಟಿತ್ತು. ಮತ್ತು ಅರ್ಧ ಡಬ್ಬ ಪೇಂಟಿಂಗ್ ಖಾಲಿ ಆದಂಗಾಯಿತು, ಅಷ್ಟು ಪೇಂಟ್ ಕೂಡ ಕುಡೀತು. ಮತ್ತು ತುಂಬ ಸಂದು ಸಂದು ಆಗಿಬಿಟ್ಟಿತ್ತು ನೋಡಿ, ಅದರಲ್ಲೆಲ್ಲ ಪೇಂಟಿಂಗನ್ನು ಕುಳಿಸ್ಬೇಕಿತ್ತು. ಹಾಗಾಗಿ ಲೇಟ್ ಆಗಿಬಿಡ್ತು ಪೇಂಟ್ ಮಾಡೋದಕ್ಕೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಲೆ ಆಗಿದೆ ನೋಡಿ ಇದು ಒಂದು ಪಾಟ್ನ ಪೇಂಟ್ ಮಾಡೋದಕ್ಕೆ. ಮತ್ತು ನಾವು ಪೇಂಟ್ ಮಾಡೋದಕ್ಕೆ ಆದಷ್ಟು ಅಂದರೆ ಫಿನಿಶಿಂಗನ್ನು ಚೆನ್ನಾಗಿ ಬಂದರೆ ಪೇಂಟ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ ಆಗ್ತದೆ, ಬೇಗ ಕೂಡ ಸಲೀಸಾಗಿ ಮಾಡ್ಕೋಬೋದು. ಹಾಗಾಗಿ ಹೇಳಿದ್ದು ನಿಮಗೆ ಈ ಥರ ಮಿಸ್ಟೇಕ್ ಎಲ್ಲ ಆಯಿತು ನಾನು ಪಾಟನ್ನು ಮಾಡುವಾಗೆಲ್ಲ. ಮತ್ತು ನಾನು ಯೂಟ್ಯೂಬಲ್ಲಿ ಕೆಲವೊಂದು ಚಾನಲಲ್ಲಿ ನೋಡಿದಾಗ ಈ ಬಟ್ಟೆ ಪಾಟನ್ನು ಮಾಡುವಾಗ ಅವರು ಮಾರನೇ ದಿನ ನೀರನ್ನು ಕೂಡ ಹಾಕಿದ್ರು. ಆದರೆ ಅವರು ಹೆಂಗೆ ರಿಕವರ್ ಮಾಡ್ಕೊಂಡ್ರು ಅಂತ ಗೊತ್ತಿರಲಿಲ್ಲ. ಆದರೆ ನಾನು ಮಾರನೇ ದಿನ ನೀರು ಹಾಕಿ ಎಡವಟ್ಟೆ ಆಗಿದ್ದು ಅಲ್ಲಿ. ಈ ಪಾಟನ್ನು ಮಾಡುವಾಗ ನಾವು ರೇತಿಯನ್ನು ಸಿಮೆಂಟ್ ಜೊತೆ ಮಿಕ್ಸ್ ಮಾಡಿ ಹಾಕೋದು ಬೇಕಾಗೋದಿಲ್ಲ, ಏನಿದ್ರು ಸಿಮೆಂಟಿನ ಪೇಸ್ಟಿಂದನೇ ಮಾಡ್ತಾ ಇದ್ದಾರೆ ಜಾಸ್ತಿ. ಹಾಗಾಗಿ ನಾನು ಕೂಡ ಮಾಡಿದ್ದೆ. ಇನ್ನು ಮುಂದಿನ ದಿನದಲ್ಲಿ ನೋಡೋಣ ರೇತಿಯನ್ನು ಮಿಕ್ಸ್ ಮಾಡಿ ಹಾಕಿದರೆ ಹೆಂಗಾಗ್ತದೆ ಅಂತ. ಮತ್ತು ದಪ್ಪ ಕೂಡ ಆಗ್ಬೋದು, ಇದು ತುಂಬ ತೆಳು ಇರ್ತದೆ ನೋಡಿ. ನನಗೆ ಗೊತ್ತಿಲ್ಲ ಈ ಬಾ ಪಾಟು ಎಷ್ಟು ದಿನದವರೆಗೆ ಬಾಳಿಕೆ ಬರ್ತದೆ ಮತ್ತು ಹೆಂಗೆ ಬಾಳ್ತದೆ ಅಂತ ಗೊತ್ತಿಲ್ಲ. ಅಂದರೆ ನಾವೀಗ ಮಣ್ಣನ್ನೆಲ್ಲ ಹಾಕಿ ನೆಡ್ತೀವಲ್ಲ, ಅದನ್ನು ಇನ್ನೊಂದು ಕಡೆಗೆ ಎತ್ಕೊಂಡು ಹೋಗುವಲ್ಲ, ಜಾರೋಗಿ ಅಂದರೆ ಒಡೆದು ಹೋಗ್ತದೆ ಅಂತ ಗೊತ್ತಿಲ್ಲ. ಆಮೇಲೆ ಮಳೆ ನೀರಿಗೆ ಇದನ್ನು ಇಡೋದಕ್ಕೆ ಸ್ವಲ್ಪ ಡೇಂಜರ್ ಅಂತ ಅನಿಸ್ತಾ ಇದೆ. ಮಳೆ ನೀರಿಗೆ ಇದು ಬಾಳಿಕೆ ಬರೋದಿಲ್ವೇನ ಅಂದರೆ ಬಟ್ಟೆ ಮೇಲ್ಗಡೆ ತೆಳುವಾದ ಸಿಮೆಂಟ್ ಕೋಟ್ ಇರ್ತದೆ ನೋಡಿ, ಅದು ಮಳೆ ನೀರಿಗೆಲ್ಲ ಹೋಗ್ಬೋದು ಅಂತ ಅನ್ಕೊತಾ ಇದ್ದೀನಿ. ಮತ್ತು ನಾನಿವಾಗ ಗಿಡವನ್ನೆಲ್ಲ ನೆಟ್ಟಿ ಮನೆ ಒಳಗಡೆಗೆ ಇಟ್ಟಿದ್ದೀನಿ. ನೋಡಬೇಕು ಇದರ ಟ್ರಯಲ್ ಹೆಂಗಿರ್ತದೆ ಹೇಳಿ. ಇನ್ನೊಂದು ನಾಲ್ಕೈದು ಪಾಟನ್ನು ಮಾಡ್ತೀನಿ. ಮನೆ ಒಳಗಡೆಗೆ ಇಟ್ರು ಅಷ್ಟೇ ಚಂದ ಕಾಣಿಸ್ತದೆ ಇದು. ಮತ್ತು ಒಳ್ಳೆ ಬಾಳಿಕೆ ಕೂಡ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಇನ್ನು ಮುಂದಿನ ದಿನಗಳೆಲ್ಲ ನಾನು ನಿಮಗೆ ಡೈಲಿ ಬ್ಲಾಗ್ಸಲ್ಲಿ ತಿಳಿಸ್ತೀನಿ, ಅಂದರೆ ಎಷ್ಟು ದಿನದವರೆಗೆ ಬಾಳಿಕೆ ಬರ್ತದೆ ಇದು, ಹೇಗೆ ಇಟ್ಕೋಬೇಕು ಅಂತೆಲ್ಲ ತಿಳಿಸ್ತೇನೆ ನಿಮಗೆ. ಅಂದರೆ ಇವಾಗ ನಾನು ಮಾಡಿದ್ದಷ್ಟೆಲ್ಲ ನನಗೂ ಕೂಡ ಗೊತ್ತಿಲ್ಲ. ಕೆಲವೊಂದು ಚಾನಲ್ ಕೂಡ ಅದರಲ್ಲಿ ಅದನ್ನು ಹೇಳಲಿಲ್ಲ, ಅಂದರೆ ಎಷ್ಟು ದಿನವರೆಗೆ ಬಾಳಿಕೆ ಬರ್ತದೆ, ಹೇಗೆ ಬಾಳಿಕೆ ಮಾಡಬೇಕು ಅಂತೆಲ್ಲ ಹೇಳಲಿಲ್ಲ. ಹಾಗಾಗಿ ನಾನು ಹೇಳ್ತೀನಿ ಮುಂದಿನ ದಿನಗಳಲ್ಲಿ ಇದು ಎಷ್ಟು ದಿನವರೆಗೆ ಬಾಳಿಕೆ ಬರ್ತದೆ ಮತ್ತು ಯಾವ ಜಾಗದಲ್ಲಿ ಇಟ್ಟರೆ ಹಿಂಗೆ ಹೆಂಗೆ ಇರ್ತದೆ ಅಂತೆಲ್ಲ ತಿಳಿಸ್ತೇನೆ ನಿಮಗೆ. ಈ ಥರದ ಪಾಟ್ಗಳನ್ನು ತುಂಬ ಚಾನಲ್ಗಳಲ್ಲಿ ತುಂಬ ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದಾರೆ. ಹಾಗೆ ಇದನ್ನು ಪೇಂಟಿಂಗ್ ಮಾಡೋದಾಗ ಇರ್ಬೋದು, ಡಿಸೈನ್ಸ್ ಎಲ್ಲನೂ ಕೂಡ ಅಷ್ಟೇ ನಮ್ಮದೇ ಕ್ರಿಯೇಟಿವಿಟಿಯಲ್ಲಿ ಮಾಡ್ಬೋದು. ಮತ್ತು ಡಿಸೈನ್ ಕೂಡ ಅಷ್ಟೇ ಚೆನ್ನಾಗೆಲ್ಲ ಮಾಡ್ಬೋದು. ಡಕ್ ಪ್ಯಾಟರ್ನಲ್ಲಿ, ಆಮೇಲೆ ಪಿಕಾಕ್ ಪ್ಯಾಟರ್ನು, ಹಾಗೆ ಇನ್ನೂ ತುಂಬ ಅಟ್ರಾಕ್ಟಿವ್ ಆಗಿ ಪ್ಯಾಟರ್ನಲ್ಲೆಲ್ಲ ಮಾಡ್ಬೋದು. ನೋಡಿ ಲಾಸ್ಟಲ್ಲಿ ಪೇಂಟಿಂಗ್ ಎಲ್ಲನೂ ಒಣಗಿದ ಮೇಲೆ ನಂದು ಈ ಥರ ಆಗಿದೆ. ಪೇಂಟಿಂಗ್ ಒಣಗೋದಕ್ಕೇ ಇನ್ನೊಂದು ದಿನ ಬೇಕಾಯಿತು. ಹಾಗೆ ಅಂತೂ ಒಂದು ವಾರದ ಕತೆ ಇದು ಈ ಪಾಟಿಂದು. ನೋಡಿ ಈ ಥರ ಎಲ್ಲ ಆಗಿ ಅಂತೂ ಹಿಂಗೆ ಕಾಣಿಸ್ತಾ ಇದೆ. ಲೈಟ್ ವೇಟಲ್ಲೇ ಇದೆ, ಹಾಗಾಗಿ ನಾನು ಹಾರ್ಸ ಹಾರ್ಸೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಪಾಟನ್ನು ಕೆಳಗಡೆ ತಂದು ನಮ್ಮನೆ ತುಳಸಿ ಕಟ್ಟೆ ಉಂಟಲ್ಲ, ಅಲ್ಲಿ ಕೆಳಗಡೆಗೆ ಒಂದು ಒಡೆದೋಗಿರುವಂಥ ಮಡಕೆ ಇತ್ತು, ಅದರದ್ದು ಏನು ಮೇಲ್ಗಡೆದು ಮಾ ಇರ್ತದೆ ನೋಡಿ, ಅದನ್ನು ಉಲ್ಟಾ ಹಾಕಿ ಅದರ ಮೇಲ್ಗಡೆಗೆ ಒಂದು ಗಿಡ ನೆಟ್ಟು ಈ ಥರ ಮಾಡಿದ್ದೀನಿ.
ಇಟ್ಟಿದ್ದೀನಿ.
ಹಾಗೆ ಈ ಪಾಟ್ ಮಾಡುವಾಗ ಹಾಗಿದ್ದು ಇದಿಷ್ಟು ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡೋದನ್ನು ಮರಿಬೇಡಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.